ಒಂದು ಪಾವು ಅಷ್ಟು ಉದ್ದಿನ ಬೇಳೆ. ಅದಕ್ಕೆ ತುರಿದು ಅದು.
ತುರ್ದಲ್ಲ, ಅದು ಹುರಿದು.
ಹುರಿದು ಹುರಿದು.
ಹುರಿದು ತುರಿಬೇಕಾ?
ಹುರಿದು ಹುಡಿ ಮಾಡಬೇಕು.
ಮಾಡ್ಬೇಕು.
ಹುಡಿ ಮಾಡಬೇಕು. ಅದ ಮೇಲೆ ಒಂದು 10.
ಎಲ್ಲರಿಗೂ ನಮಸ್ಕಾರ. Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಕೈಯಲ್ಲುಂಟು ಮರಸೇವು. ಮರಸೇವು ಅಂದ್ರೆ ಮರಳುವಪ್ಪನ್ನ ಪತ್ರೊಡೋ ಅಂತ ಹೇಳಿದ್ರೆ ನಮ್ಮ ಈ ಕೊಂಕಣಿಯವರಿಗೆ ಒಂದು ಕುಲದೇವರಿದ್ದಾಗೆ ಅಂತ ಹೇಳ್ಬೋದು. ತಾಳಿತವ ಹೇಗೆಯ ಮಳೆಗಾಲದಲ್ಲಿ ಮತ್ತೆ ಉಂಟಲ್ಲ, ತಿನ್ನುದೆಲ್ಲ ನಮಗೆ ತಿನ್ನಲೇಬೇಕು. ತಜ್ಜಂಕ್ ಇರ್ಬೋದು, ಮರಕೆಸು ಇರ್ಬೋದು, ಹಾಗೆ ಕಣಿಲೆ ಇರ್ಬೋದು, ಅಳಂಬೆ, ಅಣಬೆ, ಕಲಲಂಬ ಅದೆಲ್ಲ ಕೂಡ ನಿಮ್ಗೆ ಗೊತ್ತುಂಟು. ವೆರೈಟೀಸ್ ಸೀಸನಲ್ಲಿ ಬಂದ ತಕ್ಷಣ ನಾನು ವಿಡಿಯೋ ಹಾಕಿ ಹೋಗ್ತಾ ಇರುವಂಥದ್ದು ನೀವು ನೋಡ್ತಾ ಇರ್ತೀರಿ. ಉಪ್ಪಟ್ಟು ಪಚ್ಚಿರಿ ಇರ್ಬೋದು, ಅಂದರೆ ಈ ಹಲಸಿನ ಸೋಳೆ ಉಪ್ಪು ನೀರಲ್ಲಿ ಹಾಕಿದ ಮಾವಿನಕಾಯಿ, ಹೆಬ್ಬಲಸು ಇದೆಲ್ಲ ನೋಡ್ತಿರ್ತೀರಿ. ಎಷ್ಟು ವೆರೈಟಿ ಮಾಡಿದ್ರೂ ಮುಗಿಯೋದಂತಲೇ ಇಲ್ಲ. ತೇಟ್ಲ ಸುಕ್ಕ ಇರ್ಬೋದು, ಇನ್ನು ಕೆಸುವಿನ ಎಲೆದ್ದು ತುಂಬ ವೆರೈಟಿ ಮಾಡ್ತೇವೆ. ಹಾಗೆ ಇವತ್ತು ಮರ ಕೆಸುವಿನ ಎಲೆಯ ಪತ್ರೊಡೆ ಮಾಡಿ ತೋರಿಸಿ, ವರ್ಷ ಸಹ ಮಾಡಿ ತೋರಿಸ್ತಾ ಇದ್ದೇನೆ. ಇದರಲ್ಲಿ ವಿಶೇಷ ಇಲ್ಲ, ಅದೇ ರೆಸಿಪಿ. ಹಾಗೆ ಸ್ವಲ್ಪ ವ್ಲಾಗಲ್ಲಿ ಒಂದು ಅಡಿಷನಲ್ ಆಗಿರಲಿ ಅಂತೇಳಿ ಬ್ರೀಫ್ ಆಗಿ ಜಸ್ಟ್ ತೋರಿಸ್ತಾ ಹೋಗ್ತೇವೆ ಈ ವಿಡಿಯೋವನ್ನು. ಡೀಟೇಲ್ ಆಗಿ ಮರಕೆಸುವಿನ ಎಲೆದ್ದೇ ಪತ್ರೊಡೆ ಅಂತೇಳಿ ಎರಡು ಎಪಿಸೋಡ್ಗಳನ್ನು ನಾನು ಹಿಂದೆ ಮಾಡಿದ್ದೇನೆ ಕೂಡ. ಎಂತದು, ಆಡು ಸೊಕ್ಕಿದರೆ ಕಾಡು, ಕೊಂಕಣಿ ಸೊಕ್ಕಿದರೆ ಬೀಡು ಅಂತ ಮೊನ್ನೆ ಒಬ್ರು ಗುರುನಾಥ್ ರಾವ್ ಅವರು ಕಮೆಂಟ್ ಹಾಕಿದ್ದಾರೆ. ಅದೇ ರೀತಿ ಪೂರ್ಣಿಮಾ ಬೋಳಾರ್ ಅಂತ ಹೇಳಿ ಮಂಗಳೂರಿನ ರಿಟೈರ್ಡ್ ಸಬ್ ಇನ್ಸ್ಪೆಕ್ಟರ್ ಅಂತೆ, ಅವರು ಕೂಡ ನಿಮ್ಮ ಎಲ್ಲ ವಿಡಿಯೋಸ್ಗಳನ್ನ ನೋಡ್ತಾ ಇರ್ತೇನೆ ಮೇಡಮ್, ತುಂಬ Kinis Vasari ಹೋಟ್ಲಿಗೆ ಒಮ್ಮೆ ಬರಬೇಕು ಅಂತ ಹೇಳಿ ಕಳಿಸಿದ್ದಾರೆ. ತುಂಬ ಧನ್ಯವಾದಗಳು ಮೇಡಮ್ ನಿಮಗೆ. ತುಂಬಾನೇ ಖುಷಿ ಆಯಿತು ನಿಮ್ಮ ಕಮೆಂಟ್ಗಳನ್ನು ನೋಡಿ. ಹಾಗೆ ತುಂಬ ಮಂದಿ ಕಮೆಂಟ್ಗಳನ್ನು ಮಾಡ್ತಾ ಇರ್ತೀರಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಹೇಳಿ ಕೂಡ ಕೇಳಿಕೊಳ್ತೇನೆ. ಅದೇ ರೀತಿ ಇದು ಒಂದು ಸಿಕ್ಕಿದ್ದುಂಟಲ್ಲ, ನನ್ನ ಆತ್ಮ ತೃಪ್ತಿ ಆಯಿತು ಅಂತ ಹೇಳ್ಬೋದು. ಯಾಕಂದ್ರೆ ಕಣಿಲೆ ತಿಂದೆ, ಲಾಸ್ಟ್ ಬ್ಲಾಗಲ್ಲಿ ನೀವು ನೋಡಿರ್ಬೋದು. ಕಣಿಲೆ ಮತ್ತೆ ಈ ಹಸಿ ಬೀನ್ಸ್ ಬೀಜ ಇವಾಗ ಸೀಸನ್ ಅಲ್ಲಿ ಸಿಗ್ತಾ ಇದೆ. ಸಂಡೆ ಹಾಕ್ಬೋದು, ತಿಂಗಳವರೆ ಬೆಸ್ಟ್ ಸೂಟ್ ಆಗುತ್ತೆ. ಇದೊಂದು ಸಿಗ್ಬೇಕಿತ್ತು ಅಂತಿತ್ತು, ಹಾಗೆ ನಮ್ಮ ಅಂಗಡಿಗೆ ಬಂದಿದೆ. ಪತಿದೇವರೊಂದು ಬಂದ ತಕ್ಷಣ ಹಿಡ್ಕೊಂಡು ಬಂದ್ರು. ಸಂಡೆ ಅಲ್ಲ, ಅವರಿಗೂ ಕೂಡ ತುಂಬಾ ಇಷ್ಟ ಮರಕೆಸುವಿನೆಲೆ ಪತ್ರೊಡೆ ಅಂತ ಹೇಳಿದ್ರೆ. ಸಂಡೆ ಸ್ವಲ್ಪ ಫ್ರೀ ಇರುತ್ತೆ ಅಂತ ಹೇಳಿ ಮಾಡು ಅಂತ ಹೇಳಿದ್ದಾರೆ ಇವತ್ತು. ಹಾಗೆ ಓಕೆ, ಇವತ್ತು ನಮ್ಮ ಮರಕೆಸುವಿನೆಲೆಯ ಪತ್ರೊಡೆ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಯೂಟ್ಯೂಬ್ ಐಕಾನಿಗೆ ಹೋಗಿ, ಹಾಗೆ ಅಲ್ಲಿ ಕ್ಲಿಕ್ ಮಾಡಿ, Kinis Vasari ಅಂತೇಳಿ ಟೈಪ್ ಮಾಡಿ, ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಓಕೆ, ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಫ್ರೆಂಡ್ಸ್, ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು ನಿನ್ನೆ ಸಂಡೇ ಅಲ್ಲ, ಲಾಸ್ಟ್ ಸಂಡೇ ವ್ಲಾಗ್. ಹಾಗೆ ಈ ವ್ಲಾಗಲ್ಲಿ ನಾನಿಲ್ಲಿ ಬಜ್ಜೆ ಅಮ್ಟಿ, ಹರಿವೆ ಸೊಪ್ಪಿನ ಒಂದು ಅಮ್ಟಿ ಅಂತ ಮಾಡ್ತೇವೆ, ಅಮಟೆಕಾಯಿ ಹಾಕಿ. ಅದೇ ರೀತಿ ನಾವು ಮರಕೆಸುವಿನೆಲೆ ಪತ್ರೊಡೆ ರೆಸಿಪಿಯನ್ನು ನೋಡೋಣ. ಅದೇ ರೀತಿ ಬೆಳಿಗ್ಗೆ ಬೇಗ ಎದ್ದು ಸಂಡೇ 6 ಗಂಟೆ ಅಷ್ಟೊತ್ತಿಗೆ ಎದ್ದು ತಲೆ ಸ್ನಾನ ಎಲ್ಲ ಮಾಡಿ ಮತ್ತು ದೇವರ ಸ್ಟ್ಯಾಂಡ್ ಒಂದು ಕ್ಲೀನ್ ಮಾಡುವ ಅಂತೇಳಿ. ಹಾಗೆ ಕಾಪರ್ ಮತ್ತು ಬ್ರಾಸ್ ಕ್ಲೀನರ್ ಈ ಆಲ್ರೆಡಿ ಇದನ್ನು ತೋರಿಸಿದ್ದೇನೆ ನಿಮಗೆ, ಮೀಶೋದಲ್ಲಿ ತರಿಸಿದ್ದು ಅಂತ. ಲಾಸ್ಟ್ ಟೈಮ್ ಪಾತ್ರೆಗಳನ್ನೆಲ್ಲ, ದೇವರ ಹರಿವಾಣ ಪಾತ್ರೆ ಇದನ್ನೆಲ್ಲ ಕ್ಲೀನ್ ಮಾಡುವಂಥದ್ದು. ಹಾಗೆ ದೇವರ ಸ್ಟ್ಯಾಂಡ್ ಫುಲ್ ಕ್ಲೀನ್ ಮಾಡ್ತಾ ಇದ್ದೇನೆ. ಅದೇ ರೀತಿ ಮೂರ್ತಿಗಳನ್ನೆಲ್ಲ ಕೂಡ ಈ ಆಲ್ಕಲಿ ಎಲ್ಲ ಹಾಕಿ ಸ್ವಲ್ಪ ಬಟ್ಟೆಯಿಂದ ಉಜ್ಜಿ ಕ್ಲೀನ್ ಮಾಡಿ ಮತ್ತು ಒರೆಸಿ ನೀರಲ್ಲಿ ಚೆಂದ ಮಾಡಿ ತೊಳೆದು ಒರೆಸಿಡುವಂಥದ್ದು. ಹಾಗೆ ದೊಡ್ಡಮ್ಮ ಇಲ್ಲಿ ನನಗೆ ಹರಿವೆ ಸೊಪ್ಪು ತುಂಬ ಒಳ್ಳೆದಿತ್ತು ಆಯಿತಾ, ಊರಿನ ಸೊಪ್ಪು, ಅದನ್ನು ಚೆಂದ ಮಾಡಿ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾರೆ. ನಂದು ದೇವರದ್ದು ಪೂಜೆ ಅದೆಲ್ಲ ಆಯಿತು. ಆಮೇಲೆ ಸ್ಕ್ರೀನ್, ಬೆಡ್ಶೀಟ್ ಎಲ್ಲ ಸಂಡೇಸ್ ಎಲ್ಲ ಒಗೆಯುವಂಥದ್ದು ವಾರಕ್ಕೊಮ್ಮೆ. ಆಮೇಲೆ ಇಲ್ಲಿ ಮಸಾಲೆಗೆ ನೋಡಿ, ಹರಿವೆ ಸೊಪ್ಪಿನ ಪದಾರ್ಥಕ್ಕೆ ನಾನು ಇದಕ್ಕೆ ತುಂಬ ಕಾಯಿ ತುರಿ ಹಾಕೋದಿಲ್ಲ, ಒಂದು ಗಟ್ಟಿ ಒಂದು ಹಿಡಿಯಷ್ಟು ಕಾಯಿ ತುರಿ, ಸ್ವಲ್ಪ ಅರಿಶಿನ ಮತ್ತು ಹುರಿದಂಥ ಬ್ಯಾಡಗಿ ಮೆಣಸೊಂದು 12ರಷ್ಟು ಹಾಕಿದ್ದೇನೆ ಇಲ್ಲಿ. ಅದೇ ರೀತಿ ಹುರಿದಂಥ ಊರ ಮೆಣಸು ಪಾರಿ ತಗೊಂಡಿದ್ದೇನೆ, ತುಂಬ ಖಾರ ಇರ್ತದೆ, ಒಂದು 3ರಷ್ಟು ತಗೊಂಡಿದ್ದೇನೆ. ಹರಿವೆ ಸೊಪ್ಪು ಅಂದರೆ ಸ್ವಲ್ಪ ಚಪ್ಪೆ ಎಲ್ಲ ಇರೋದು, ಹಾಗೆ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ಇಲ್ಲಿ ರುಬ್ಕೊಳ್ತಾ ಇದ್ದೇನೆ. ಈ ಸಲ ಮಿಕ್ಸರ್ ಗ್ರೈಂಡರ್ ನೋಡಿ ಹೊಸತ್ತು ಬಂದಿದೆ, ಆಟೋಂಬರ್ಗ್ ಅಂತೇಳಿ. ಅಂದರೆ ಸುಜಾತವೇ ಯೂಸ್ ಮಾಡೋದು, ಬಟ್ ಅದನ್ನು ಇವಾಗ ನಮ್ಮ ಹೋಟ್ಲಲ್ಲಿ ಮತ್ತೆ ಇಟ್ಟಿದ್ದೇನೆ, ಎರಡು ಮಿಕ್ಸಿ ಬೇಕಾಗುತ್ತೆ ಅಂತೇಳಿ. ಇದೇ ರೀತಿ ನುಣ್ಣಗಾದ ಮಸಾಲೆಗೆ ಒಂದು ಕಾಲು ಸ್ಪೂನಷ್ಟು ಹಸಿ ಸಾಸಿವೆ ಲಾಸ್ಟಲ್ಲಿ ಹಾಕಿ ಎರಡು ಸುತ್ತು ತಿರುವಿದರೆ ನಮ್ಮ ಬಜ್ಜಿ ಅಮ್ಟಿ ನಮ್ಮ ದೊಡ್ಡಮ್ಮ ಎಲ್ಲ ಮಾಡ್ತಿದ್ರಂತೆ, ಅದರದ್ದು ಇಲ್ಲಿ ಎಂಥ ಮಸಾಲೆ ರೆಡಿ ಆಯಿತು. ಹಾಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಕುದಿಸಲಿಕ್ಕೆ ಇಡ್ತಾ ಇದ್ದೇನೆ. ಈ ನೀರು ಕುದಿ ಬಂದ ಮೇಲೆ ಚೆಂದ ಮಾಡಿ ತೊಳೆದು ಕಟ್ ಮಾಡಿರುವಂಥ ಸಣ್ಣದಾಗಿ ಹೆಚ್ಚಿರುವಂಥ ಈ ಹರಿವೆ ಸೊಪ್ಪು ದಂಟು ಎಲ್ಲ ಸಣ್ಣದು, ತುಂಬ ರುಚಿ ಊರಿದ್ದು ಪರಿಮಳ ಅಂದರೆ ಪರಿಮಳ ಮಾತ್ರ ಊರಿನ ಈ ಹರಿವೆ ಸೊಪ್ಪು. ಅದೇ ರೀತಿ ಇದಕ್ಕೆ ಅಮಟೆಕಾಯಿ ಕೂಡ ಒಂದು 5 ಅಮಟೆಕಾಯಿ ಚೆಂದ ಮಾಡಿ ಜಜ್ಜಿಬಿಟ್ಟು ಹಾಕ್ತಾ ಇದ್ದೇನೆ. ಇದಕ್ಕೆ ಬೇಳೆ ಎಲ್ಲ ಎಂತ ಹಾಕ್ತಾ ಇಲ್ಲ ನಾನಿವತ್ತು, ಹಾಗೆ ಬರೀ ಹರಿವೆ ಸೊಪ್ಪು ಅಂಬಡೆ ಇಷ್ಟೇ. ಈಗ ನೀರು ಹಾಕಿ ಒಳ್ಳೆ ಬೇಯಿಸ್ಕೊಂಡದ್ದು, ಗಳಿಗೆ ಒಳಗೆ ಬೇಯ್ತದೆ. ನೀರು ಸ್ವಲ್ಪ ಕಡಿಮೆ ಇಡಿ, ಯಾಕಂದರೆ ಹರಿವೆ ಸೊಪ್ಪು ಒಳ್ಳೆ ನೀರು ಬಿಡ್ತದೆ. ರುಚಿಗೆ ತಕ್ಕ ಉಪ್ಪು ಹಾಕಿ ಮತ್ತೆ ಕುದಿಸಿಕೊಳ್ಬೇಕು. ಆಮೇಲೆ ಸ್ವಲ್ಪ ಪ್ಲೇಟನ್ನು ಓರೆಯಾಗಿ ಮುಚ್ಚಿಡಿ. ಈ ಕಡೆಯಿಂದ ಲಾಸ್ಟ್ ವೀಕ್ ತಜಂಕ್ ಅಂಬಡೆ ಮಾಡಿ ಉಳಿದ ಉದ್ದಿನ ಬೇಳೆ ಹುರಿದು ಪುಡಿ ಮಾಡಿದ ಪೌಡ್ರ್ ಇದೆ. ಇವತ್ತು ಮರಕೆಸುವಿನೆಲೆ ಪತ್ರೊಡೆಗೆ ಆಗ್ತದಲ್ಲ, ಹಾಗೆ 1.5 ಗ್ಲಾಸಷ್ಟು ದೋಸೆ ಅಕ್ಕಿಯಲ್ಲಿ ನೆನೆಸಿಟ್ಟಿದ್ದೇನೆ ಪತ್ರೊಡೆಗೆ. ನೋಡಿ ಈಗ ಮರಕೆಸುವಿನ ಎಲೆ ಪತ್ರೊಡೆಗೆ ಎಂತೆಲ್ಲ ಬೇಕು ಅಂತ ಹೇಳಿ ದೊಡ್ಡಮ್ಮ ಹೇಳ್ತಾರೆ. ಹಾ, ಎಂತೆಲ್ಲ ಬೇಕು ಹೇಳಿ.
ಮತ್ತು ಒಂದೂವರೆ ಪಾವು 1 ಗಂಟೆ ನೆನೆಸಿದ್ದು.
ಹಾ, ದೋಸೆ ಅಕ್ಕಿ ತಗೊಂಡದ್ದು ನಾವು. 1.5 ಪಾವು ಅಕ್ಕಿ ಉಂಟಿದ್ರಲ್ಲಿ.
ಮತ್ತೆ ಒಂದು ಪಾವು ಅಷ್ಟು ಉದ್ದಿನ ಬೇಳೆ ಅದಕ್ಕೆ ತುರಿದು, ಅದು ಹುರಿದು ಹುರಿದು
ತುರ್ದಲ್ಲ, ಅದು ಹುರಿದು. ಹುರಿದು ತುರಿಬೇಕಾ?
ಹುರಿದು ಹುಡಿ ಮಾಡಬೇಕು, ಹುಡಿ ಮಾಡಬೇಕು. ಅದ ಮೇಲೆ ಒಂದು 10 ಘಾಟು ಮೆಣಸು ಮತ್ತು 4 ಊರ ಮೆಣಸು ಮತ್ತೆ ಇಂಗು, ಚೂರು ಹುಳಿ ಮತ್ತೆ ಅರಿಶಿನ ಅದಕ್ಕೆ ಹಾಕಿ ಕಡಿಬೇಕು ಅದನ್ನು.
ಇದಕ್ಕೆ ಕಾಯಿ ತುರಿ ಹಾಕ್ಲಿಕ್ಕಿಲ್ಲ ಅಲ್ಲ ಈ ಪತ್ರೊಡೆಗೆ? ನೋಡಿ, ಅಕ್ಕಿ ಹೌದು, ಅಕ್ಕಿ ಮತ್ತೆ ಇದಿಷ್ಟನ್ನೀಗ ಮಿಕ್ಸಿ ಜಾರಲ್ಲಿ ಕಡಿಬೇಕು.
ಕಾಯಿ ತುರಿ ಹಾಕ್ಲಿಕ್ಕಿಲ್ಲ, ಅಕ್ಕಿ ಮಾತ್ರ. ಹೌದು.
ಇದಕ್ಕೆ
ಸಣ್ಣ ರುಬ್ಬೇಕು ಪತ್ರೊಡೆ ಹಾಗೆ.
ಹೌದು.
ಮತ್ತೆ ಅದು ಉಪ್ಪು ಹಾಕಿ ರುಚಿಗೆ ತಕ್ಕ ಉಪ್ಪು.
ಹಾ, ಆಯ್ತು, ಈಗ ಕಡಿಬ ರುಬ್ಬುವ. ಫ್ರೆಂಡ್ಸ್, ಈಗ ಉಪ್ಪು ಹಾಕಿ ಒಳ್ಳೆ ಕುದಿ ಬಂದ ಮೇಲೆ ಈ ರೀತಿಯಾಗಿದೆ ಹರಿವೆ ಸೊಪ್ಪು. ಇದಕ್ಕೆ ನಾವು ನುಣ್ಣಗೆ ರುಬ್ಬಿರುವಂಥ ಮಸಾಲೆಯನ್ನು ಹಾಕೋದು. ಮಸಾಲೆಗೆ ನೋಡಿದ್ರಲ್ಲ, ಹಾಗೆ ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ, ಮಿಕ್ಸಿ ಜಾರ್ ತೊಳೆದ ನೀರನ್ನು ಕೂಡ ಹಾಕಿ, ತುಂಬ ತೆಳ್ಳಗಾಗಬಾರ್ದು ಇದು. ಆಮೇಲೆ ಒಂದು ಕುದಿ ಬರಲಿ. ಕುದಿ ಬಂದ ಮೇಲೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕುವ. ಈ ಕಡೆಯಿಂದ ನಾವು ಪತ್ರೊಡೆಗೆ ರೆಡಿ ಮಾಡ್ತಾ ಇದ್ದೇವೆ. ಇಲ್ಲಿ 1 ಗಂಟೆ ನೆನೆಸಿದ 1.5 ಗ್ಲಾಸಷ್ಟು ದೋಸೆ ಅಕ್ಕಿಯನ್ನು ಹಾಕಿದ್ದೇವೆ. ಅದೇ ರೀತಿ ಅರಶಿನ, ಇಂಗು, ಹುಣಸೆ ಹುಳಿ, ಹುರಿಯದೇ ಇದ್ದ ಮೆಣಸು ಇದಕ್ಕೆ ಯೂಸ್ ಮಾಡ್ಬೋದು, ಯಾಕಂದರೆ ಇದೇಗೂ ಎಣ್ಣೆಯಲ್ಲಿ ಕರಿಯುವಂಥದ್ದಲ್ಲ. ಹಾಗೆ ಮತ್ತು ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ನುಣ್ಣಗೆ ರುಬ್ಬಿದರೆ ಆಯಿತು. ಈ ಮಿಕ್ಸರ್ ಜಾರ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಚಾಪರ್ ಕೂಡ ಬರುತ್ತೆ. ತುಂಬ ಚೆನ್ನಾಗಿದೆ ಇದು ಮಿಕ್ಸರ್ ಜಾರ್, ಆಟೋಂಬರ್ಗ್ ಅಂತೇಳಿ. ಈಗ ನಮ್ಮ ಪತ್ರೊಡೆ ಹಿಟ್ಟು ಕೂಡ ರೆಡಿಯಾಗಿದೆ. ಈ ಹಿಟ್ಟಿಗೆ ಇದಕ್ಕೀಗ ಉದ್ದಿನ ಬೇಳೆ ಹುರಿದು ಪುಡಿ ಮಾಡಿದ್ದುಂಟಲ್ಲ, ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಹಚ್ಚಲಿಕ್ಕೆ ಆಗುವಷ್ಟು ಗಟ್ಟಿಯಾಗಬೇಕು. ನೋಡಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡಿ, ಹೀಗೆ ಗಟ್ಟಿ ಇರ್ತದೆ. ನಿಮಗೆ ಹಚ್ಚಲಿಕ್ಕೆ ಬರುವಷ್ಟು ಗಟ್ಟಿ, ಅಂದರೆ ತುಂಬ ಗಟ್ಟಿ ಮಾಡಿದರೆ ಹಚ್ಚಲಿಕ್ಕೆ ಆಗೋದಿಲ್ಲ. ತುಂಬ ಗಟ್ಟಿ ಆದರೆ ಸಹ ಹಚ್ಚಲಿಕ್ಕೆ ಆಗೋದಿಲ್ಲ.
ಇದು ಅರ್ಧ ಎಲೆ ಮಧ್ಯದಲ್ಲಿ ಇಡ್ಲಿಕ್ಕೆ ಒಳ್ಳೇದಾಗ್ತದೆ.
ಒಂದು ನಾಲ್ಕು ನಾಲ್ಕು ಎಲೆ ಇಟ್ಟರೆ ಆಯ್ತಲ್ಲ?
ನಾಲ್ಕು ಎಲೆ ಇಟ್ಟರೆ ಸರಿ ಆಗ್ತದೆ. ದೊಡ್ಡ ದೊಡ್ಡ ಉಂಟು ಇದು.
ಹೌದು.
ಮೂರಾಯಿತು, ಇನ್ನು ಒಂದು ಇಟ್ಟರೆ ಸಪೂರ ಆಗಬೇಕು ಅದು. ದೊಡ್ಡ ತೋರ ತೋರ ಆಗಬಾರ್ದು.
ಹೌದು, ಎಣ್ಣೆಯಲ್ಲಿ ಕರಿಯುವಾಗ ತುರಿಸಬಾರ್ದು ಅದು. ತುಂಬ ದಪ್ಪ ದಪ್ಪ ಮಾಡಿದರೆ ಮತ್ತೆ ತುರಿಸ್ತದೆ. ಅದಕ್ಕೆ ಜಾಸ್ತಿ ಎಲೆ ಇಡಬಾರ್ದು, ನಾಲ್ಕೇ ಎಲೆ ಇಡಬೇಕು.
ಮತ್ತೆ ನಿಮಗೆ ಅದು ಆಗ್ತದೆ, ಒಂದು ಸ್ವಲ್ಪ ಬೇಯಿಸಿಕೊಂಡು ಮತ್ತೆ ಕಟ್ ಮಾಡಿ ಇದು.
ಹಾಂ, ಫ್ರೈ ಮಾಡಿದರೆ ಸಾಕಾಗ್ತದೆ ಇಲ್ಲ?
ಆಗ್ತದೆ, ಆಗುದಿಲ್ಲ ಅಂತ ಏನಿಲ್ಲ.
ಹೌದು, ದೋಸೆ ಹೆಂಚಲ್ಲಿ ಸಹ ತವಾದ ಫ್ರೈ ಮಾಡ್ಬೋದು, ಒಂದು ಸ್ಟೀಮ್ ತೆಗೆದು.
ಹೋಯ್.
ನೋಡಿ, ಹೀಗೆ ಹರಿದು ಹರಿದೇ ಇಡಬೇಕು ಎಲ್ಲ ಎಲೆ ಸಹ. ಅಲ್ಲೊಂಚೂರು ಅಂದರೆ ಅದು ಮರಕೆಸುವಿನ ಎಲೆ ಇರೋದು ಉಂಟಲ್ಲ, ಹೀಗೆ ನೋಡಿ. ಇದು ನಾರ್ಮಲ್ ನಮ್ಮದು ಪತ್ರೊಡೆ ಎಲೆಗಿಂತ ಸಹ ಇದಕ್ಕೆ ಜಾಯಿಂಟ್ ನೋಡಿ ಇಲ್ಲಿ.
ದೊಡ್ಡದಿದ್ರೆ ಅದನ್ನು ಸೀಲ್ ಮಾಡಿ.
ಹೀಗೆ ಹೀಗೆ ಎಲ್ಲ ಎಲೆ ಸಹ ಹಚ್ಚುವಾಗ ಹೀಗೆ ಇದು ಮಾಡಿಯೇ ಇಡಬೇಕು. ಇದು ನಾರ್ಮಲ್ ಎಲೆ, ನಾರ್ಮಲ್ ಪತ್ರೊಡೆ ಎಲೆ. ಇದರಲ್ಲಿ ಆದರೆ ಅಷ್ಟಿಲ್ಲ, ಇದರಲ್ಲಿ ನೋಡಿ ಗ್ಯಾಪ್.
ಅದರಲ್ಲಿ ಸಹ ಮಾಡ್ಲಿಕ್ಕೆ ಆಗ್ತದೆ, ಹೀಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಏನಿಲ್ಲ.
ಫ್ರೈ ಮಾಡ್ಲಿಕ್ಕೆ ಆಗ್ತದಾ?
ಹಾ, ಬೇಯಿಸಬೇಕು, ಬೇಯಿಸಿ ಫ್ರೈ ಮಾಡಬೇಕು.
ಬೇಯಿಸಿ ಎಣ್ಣೆಯಲ್ಲಿ ಕರಿಬೇಕಾ?
ಆಗ್ತದೆ.
ಚಂದ ಮಾಡಿ ಟೈಟಾಗಿ ಹಿಡ್ಕೊಂಡು ಗಟ್ಟಿ ರೋಲನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಇದನ್ನು ಸಣ್ಣ ಸಣ್ಣ ಸ್ಲೈಸ್ ಮಾಡಿ ಮತ್ತು ಎಣ್ಣೆಯಲ್ಲಿ ಕರಿಯುವಾಗ ಬಿಟ್ಕೊಳ್ಬಾರ್ದಲ್ಲ. ಕೆಲವರೆಲ್ಲ ಬಾಳೆ ಹಗ್ಗ ಎಲ್ಲ ಕಟ್ತಾರೆ, ಅಗತ್ಯ ಇಲ್ಲ. ಮೈದಾ ಹಚ್ತಾರೆ, ಅದೆಲ್ಲ ಅಗತ್ಯ ಇಲ್ಲ. ಹಿಟ್ಟು ಮಾತ್ರ ಗಟ್ಟಿಯಾಗಿ, ನಿಮಗೆ ಹಚ್ಚಲಿಕ್ಕೆ ಎಷ್ಟು ಗಟ್ಟಿ ಹಿಟ್ಟಲ್ಲಿ ಹಚ್ಚಲಿಕ್ಕೆ ಆಗ್ತದೆ ಅಷ್ಟು ಗಟ್ಟಿ ಹಿಟ್ಟಿರಬೇಕು, ತೆಳ್ಳಗಾಗಬಾರ್ದು. ತೆಳ್ಳಗಾದರೂ ಕೂಡ ಒಂದು ವೇಳೆ ಉದ್ದಿನಬೇಳೆ ಪೌಡ್ರ್ ಉಂಟಲ್ಲ, ಸ್ವಲ್ಪ ಜಾಸ್ತಿ ಬೆರೆಸ್ಕೊಳ್ಳಿ, ಅಷ್ಟೇ ಟಿಪ್ಸ್ ಅದಕ್ಕೊಂದು. ಹಾಗೆ ಈ ರೀತಿ ಆಗಿದೆ ನೋಡಿ, ಇಷ್ಟು ದೊಡ್ಡದಾಗಿದೆ ರೋಲ್. ಮತ್ತು ಸಣ್ಣ ಸಣ್ಣ ಸಪುರ ಸಪುರ ರೋಲ್ ಮಾಡಬೇಕು. ತುಂಬ ದಪ್ಪ ರೋಲ್ ಇದ್ದರೆ ಸಹ ಅದಂದರೆ ಕಾಯಿಸುವಾಗ ಒಳಗೆ ಬೇಯುವುದಿಲ್ಲ, ಮತ್ತು ತುರಿಸ್ತದೆ. ನೋಡಿ, ಈ ಕಡೆ ನಮ್ಟಿ ರೆಡಿಯಾಗಿದೆ. ಇದಕ್ಕೊಂದು ಒಳ್ಳೆ ರೋಸ್ಟ್ ಮಾಡಿರುವಂಥ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ನಮ್ಮ ಬಜ್ಜೆ ಅಮ್ಟಿ ರೆಡಿ ಆಗುತ್ತೆ. ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕೋದು, ಇದಕ್ಕೆ ಯಾವುದೇ ಧಾನ್ಯಗಳನ್ನೆಲ್ಲ ಹಾಕಲಿಲ್ಲ. ಹಾಗೆ ಈಗ ನಮ್ಮ ಪತ್ರೊಡೆಯ ರೋಲ್, ಸಣ್ಣ ಸಣ್ಣ ಪತ್ರೊಡೆಯ ರೋಲ್ ನೋಡಿ, ನಾಲ್ಕು ನಾಲ್ಕೇ ಎಲೆ ಹಾಕಿ ಮಾಡಿರುವಂಥದ್ದು ಇದು ರೆಡಿಯಾಗಿದೆ. ತೆಳ್ಳಗೆ ಈ ರೀತಿ ಸಣ್ಣ ಸಣ್ಣ ಸ್ಲೈಸ್ ಮಾಡಬೇಕು, ಯಾಕಂದರೆ ಒಳಗಡೆ ಎಲ್ಲ ಅದು ಚಂದ ಬೇಯಬೇಕಲ್ಲ, ಇಲ್ಲಾಂದರೆ ತುರಿಸ್ತದೆ, ನಾನು ಆಲ್ರೆಡಿ ಹೇಳಿದೆ. ಹಾಗೆ ಮರ ಕೆಸುವಿನ ಎಲೆ ಪತ್ರೊಡೆ ಉಂಟಲ್ಲ, ಸಾಧಾರಣ ಒಬ್ಬರಿಗೆ ಒಂದು 15-20 ಪೀಸ್ ಆದರೂ ತಿನ್ಬೋದು, ಅನ್ನ ಸ್ವಲ್ಪ ಕಡಿಮೆ ತಗೊಂಡು. ನಮ್ಮ ಮನೇಲಂತೂ ಎಲ್ಲರಿಗೂ ತುಂಬ ಇಷ್ಟ. ಹಾಗೆ ಜ್ವರ ಎಲ್ಲ ಆಯಿತು ಮಾರೆ, ಮಗ ಅಂತೂ ಸ್ಕೂಲಿಗೆ ಹೋಗೋದೆ 15 ದಿನ ಆಯಿತು, ಇವತ್ತಿಂದ ಸ್ಕೂಲಿಗೆ ಹೋಗ್ತಾ ಇದ್ದಾನೆ ಪಾಪ. ಜ್ವರ ಅದು ಇನ್ಫೆಕ್ಷನ್ ಅದು ಇದು ಅಂತೇಳಿ ಎಲ್ಲ ಮಕ್ಕಳಿಗೆ ಸಹ ಎಲ್ಲ ಜ್ವರ ಅಂತೆ ಸ್ಕೂಲಲ್ಲಿ.
ಹಾಗೆ ನಮ್ಮದಿಲ್ಲಿ ಬಿಸಿ ಬಿಸಿ ತೆಂಗಿನ ಎಣ್ಣೆ ಕಾಯ್ತಾ ಇದೆ. ಒಳ್ಳೆ ಈ ರೀತಿ ಹೊಗೆ ಬರಬೇಕು. ತೆಂಗಿನ ಎಣ್ಣೆ ಇಲ್ಲಿ ಹೀಗೆ ಬಿಸಿಯಾದ ಮೇಲೆ, ಹೊಗೆ ಬಂದ ಮೇಲೆ ಸಣ್ಣ ಫ್ಲೇಮ್ ಮಾಡೋದು. ಮತ್ತು ಇದು ಫ್ರೈ ಮಾಡಬೇಕಾದ್ರೆ ಮಾತ್ರ ನೆನಪಲ್ಲಿ ಉದ್ದಿನ ಬೇಳೆಯ ಪೌಡ್ರ್ ಉಂಟಲ್ಲ, ಹೂರಣ, ಅದು ಹಚ್ಚಲೇಬೇಕು ಇದಕ್ಕೆ. ಇಲ್ಲಾಂದರೆ ಮರಕೆಸುವಿನ ಎಲೆ ಪತ್ರೊಡೆ ರೋಸ್ಟ್ ಆದರೂ ಅದು ಕರುಂಕುರು ಅಂತ ತಿನ್ನಲಿಕ್ಕೆ ಒಳ್ಳೆಯದಾಗೋದಿಲ್ಲ. ಹಾಗೆ ಅದಕ್ಕೆ ಉದ್ದಿನ ಬೇಳೆಯ ಪೌಡ್ರ್ ಇಡಲೇಬೇಕು. ನೋಡಿ, ಅದರಲ್ಲೇ ಮುಳುಗಿಸಿ ಮುಳುಗಿಸಿ ಈ ರೀತಿ ಇಲ್ಲಿ ಪತ್ರೊಡೆಯನ್ನು ಕಾಯಿಸ್ತಾ ಇದ್ದೇನೆ. ಆದರೆ ಹಿಡಿಯುವಾಗ ಸಹ ನೋಡಿ, ಕರೆಕ್ಟ್ ಗಟ್ಟಿ ಅದು ಈ ರೀತಿ ಹಿಡ್ಕೊಂಡು ಅದರಲ್ಲಿ ಎರಡೂ ಸೈಡ್ ಕೂಡ ಚಂದ ಮುಳುಗಿಸಬೇಕು. ಗಟ್ಟಿ ರೋಲನ್ನೆಲ್ಲೂ ಬಿಟ್ಕೊಳ್ಬಾರ್ದು. ನೋಡು, ಕೈಯಲ್ಲಿ ಹಿಡ್ಕೊಳ್ಬೇಕಾದ್ರೂ ಕರೆಕ್ಟ್ ಗಟ್ಟಿ ಹಿಡ್ಕೊಳ್ಬೇಕು. ಆಮೇಲೆ ಉದ್ದಿನಬೇಳೆ ಪೌಡ್ರಲ್ಲಿ ಈ ರೀತಿ ಮುಳುಗಿಸಿ ಬಿಟ್ಟರೆ ಎರಡೂ ಬದಿಗಳನ್ನು ಚಂದ ಮಾಡಿ ಕಾಯಿಸ್ಕೊಳ್ಬೇಕು. ಸಣ್ಣ ಸಣ್ಣ ಫ್ಲೇಮಲ್ಲಿ ಕಾಯಿಸುವಂಥದ್ದು ಮೇಯ್ನ್ ಆಯಿತಾ, ಯಾಕಂದರೆ ಒಳಗಡೆ ಎಲ್ಲ ಬೇಯಬೇಕಲ್ಲ, ಇಲ್ಲಾಂದರೆ ತುರಿಸ್ತದೆ ಅದಕ್ಕೆ. ಓಪನ್ ಮಾಡಿ, ಓಪನಿಂಗ್ ಬ್ಯಾಟ್ಸ್ಮನ್.
ಒಳ್ಳೆದಾಗಿ ಕುರ್ಕುರಿಯಾಗಿದೆ.
ಅರ್ಜುನ, ಆ್ಯಕ್ಚುಲಿ ಸೌಂಡ್ ಕಾರ್ಡ್ ಪುತ್ತು. ಹಾಂ, ಏಕ ಅಂಚಾತಂಡ ಒಂದು ತಿಂದು ಬಂಡ್ಲೆ.
ಒಂದು ತುಂಡು ಎಲ್ಲ ಹಾಕಿ ಇಡೀ ತಿನ್ನೋದು ಒಂದು ತುಂಡುದ. ಕರುಕುರಿದಲ್ಲ. ತಿಂದು मीठ समजा ना माहिती.
ಹ್ಞೂ.
मीठ घाला समजा. ಒಳ್ಳೆದಾಗಿದೆ. ಗಂಜಿ ಊಟ ಮಾಡಲಿಕ್ಕೆ ಒಳ್ಳೆದಾಗ್ತದೆ.
ಫ್ರೆಂಡ್ಸ್, ಇಲ್ಲಿಗ ಮತ್ತೆ ನಾನು ಪತ್ರೊಡೆಯನ್ನು ಸಣ್ಣ ಉರಿಯಲ್ಲಿ ಕಾಯಿಸಿ ಒಂದು ಸೀರೆ ಎಲ್ಲ ಉಟ್ಟು ಒಂದು ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ರೆಡಿ ಆಗುವಾಗ ಇಲ್ಲಿ ಪತ್ರೊಡೆ ಆಯಿತು ನಮ್ಮದು. ಫ್ರೆಂಡ್ಸ್, ಈ ಮರಗೆಸುವಿನ ಎಲೆಯ ಈ ಪತ್ರೊಡೆ ವರ್ಷಕ್ಕೊಮ್ಮೆ ಆದರೂ ತಿನ್ಬೇಕಂತೆ. ಯಾಕಂದರೆ ನಮ್ಮ ಹೊಟ್ಟೆಯೊಳಗೆ ಕೆಲವೊಮ್ಮೆ ನಾವು ಉಗುರು ಕಚ್ಚುವ ಅಭ್ಯಾಸ ಇರ್ತದೆ ಮಕ್ಕಳಿಗೆಲ್ಲ, ಇಲ್ಲ ಕೂದಲು ಹೋಗಿರುವಂಥದ್ದು, ಇಲ್ಲ ಇದು ಏನು ಬೆಕ್ಕಿದ್ದು ರೋಮ, ಅದೆಲ್ಲ ಏನಾದರೂ ಎಲ್ಲ ಇದ್ದರೂ ಕೂಡ ಈ ಮರಗೆಸುವಿನ ಎಲೆ ತಿನ್ನೋದ್ರಿಂದ ಅದೆಲ್ಲ ಹೋಗಿ ಹೊಟ್ಟೆ ಎಲ್ಲ ಕ್ಲೀನ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಹಾಗೆ ಬಿಸಿ ಬಿಸಿ ಮರಗೆಸುವಿನ ಎಲೆ ಪತ್ರೊಡೆ ಜೊತೆ ಇವತ್ತು ಬಜ್ಜೆಯ ಅಮ್ಟಿ ಹಾಕಿ ಊಟ ಮಾಡಬೇಕು. ಹರಿವೆ ಸೊಪ್ಪಿನ ಗಸಿ ಎರಡೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಮರಗೆಸುವಿನ ಎಲೆಯ ಪತ್ರೊಡೆ ನೋಡಿದ್ರಿ. ಹಾಗೆ ಆಚೆ ಈಚೆ ಹೋಗುವಾಗ ಅಂತೇಳಿ ಒಂದು ಮೂರ್ನಾಲ್ಕು ತಿಂದೆ. ಜ್ವರ ಅಂತ ಹೇಳ್ತೇನೆ, ಶೀತ ಅಂತ ಹೇಳ್ತೇನೆ, ಆದರೂ ಮಾತ್ರೆ ಹೇಗೂ ತಗೊಳ್ಬೋದಲ್ಲ. ಮತ್ತೆ ಇದು ಒಂದು ತಿನ್ನೋದು ಒಂದು ಆತ್ಮಕ್ಕೆ ತೃಪ್ತಿ ಸಿಕ್ಕಿದ ಹಾಗೆ ಒಂದು. ಹಾಗೆ ತಿನ್ನದೇ ಇರಲಿಕ್ಕೆ ಆಗೋದಿಲ್ಲ ಪತ್ರೊಡೆ ಅಂತ ಹೇಳಿದ್ರೆ ಹಾಗೆ ನಮಗೆ. ಈಗಂದ್ರೆ ನಾನು ಪಲ್ಲವಿ ವೆಂಕಟೇಶ್ ಕಾಮತ್ ಇವರದೊಂದು ಮನೆಯ ಫಂಕ್ಷನ್ ಇದೆ, ಹಾಗೆ ಅಲ್ಲಿ ಹೋಗ್ತಾ ಇದ್ದೇನೆ. ಹಾಗೆ ಮತ್ತೆ ಅಲ್ಲಿ ಊಟ ಮಾಡಲಿಕ್ಕೆ ಆಗೋದಿಲ್ಲ, ಹಾಗೆ ಫಂಕ್ಷನ್ಗೆ ಹೊರಟದ್ದು. ಹಾಗೆ ಒಂದು ಸಣ್ಣ ತುಂಡು ಇನ್ನೊಂದು ತಿಂದು ಹೋಗ್ತೇನೆ. ಕರು ಕುರು ಕರು ಕುರು ಆಗ್ತಾ ಇದೆ, ತುಂಬಾನೇ ಕ್ರಿಸ್ಪಿ ಆಗಿದೆ. ಹಾಗೆ ನೀವು ಇದೇ ರೆಸಿಪಿಯನ್ನು ಟ್ರೈ ಮಾಡಿ, ಖಂಡಿತವಾಗಿಯೂ ತುಂಬ ಚೆನ್ನಾಗಾಗುತ್ತೆ. ಇದೇ ರೀತಿ ಕ್ರಿಸ್ಪಿ ಆಗುತ್ತೆ. ಕೆಲವರು ಇದಕ್ಕೆ ಬಾಳೆ ಹಗ್ಗವನ್ನು ಕಟ್ಟಿ ಎಣ್ಣೆಯಲ್ಲಿ ಕಾಯಿಸ್ತಾರೆ, ಯಾವ ಅಗತ್ಯವೂ ಇಲ್ಲ ಅದೆಲ್ಲ. ಈ ಥರ ನೀವು ಹೂರಣ ಮಾತ್ರ ಉದ್ದಿನ ಬೇಳೆದು ಮಾಡಿ ಕರೆಕ್ಟ್ ಅದನ್ನು ಗಟ್ಟಿ ಹಿಡಿದು ಅದನ್ನೇ ಹಿಡ್ಕೊಂಡು ಮತ್ತೆ ಎಣ್ಣೆಯಲ್ಲಿ ಬಿಟ್ಟರೆ ಒಂಚೂರು ಬಿಡಿಸ್ಕೊಳ್ಳೋದಿಲ್ಲ, ಸೂಪರ್ ಆಗುತ್ತೆ. ಇವಾಗ ನಮ್ಮ ರವೀಂದ್ರ ಬಾಬು ಬಂದಿದ್ದಾರೆ, ಇವರಿಗೊಂದು ಪತ್ರೊಡೆಯನ್ನು ಕೊಟ್ಟು ಯಾವ ರೀತಿಯಾಗಿದೆ ಅಂತ ಹೇಳಿ ಕೇಳೋಣ. ಯಾ.
ಬಾವೆರೆ ಪತ್ರೊಡೆ ತೂಲೆ. ಬಾವೆರೆ, ಪತ್ರೊಡೆ ಎಂಚ ಆತುಂಡು ವರ ತೂಲೆ. ಹೇಗೆ ಕರುಮ್ ಕುರುಮ್ ಆಗ್ತದಲ್ಲ?
ಒಳ್ಳೆ ಆಗಿದೆ, ಸೂಪರ್ ಆಗಿದೆ. ಈ ವರ್ಷದ್ದು ನಾನು ಫಸ್ಟ್ ತಿನ್ನೋದು, ತಿಂತೇನೆ ಪ್ರತಿ ವರ್ಷ.
ನಾವು ಸಹ ಫಸ್ಟ್ ಈ ವರ್ಷ.
ಫಸ್ಟ್ ತಿನ್ನೋದು. ನಂಗೆ ಈಗ ಒಂದು ಸತ್ಯನಾರಾಯಣ ಪೂಜೆಗೆ ಹೋಗ್ಲಿಕ್ಕಿತ್ತು.
ನಮ್ಗೆ
ಇದನ್ನು ನೋಡುವಾಗ ನಾನು ಇಲ್ಲೇ ಊಟ ಮಾಡುದು ಒಳ್ಳೇದಂತ ಕಾಣ್ತದೆ ನಂಗೆ ಈಗ.
<laughs> ನಾನ್ ಸಹ ಒಮ್ಮೆ ಹಾಗೆ ಎಣಿಸಿದೆ, ಬಟ್ ಅವರು ಪಲ್ಲವಿ ಅವರು ನಮ್ಮ ಫ್ರೆಂಡ್, ಹಾಗೆ ಹೋಗದೆ ಇರ್ಲಿಕ್ಕೆ ಆಗುದಿಲ್ಲ. ಹಾಗೆ ಈಗ ಹೋಗಿ ಬರ್ತೇನೆ. ಓಕೆ.
ಮತ್ತೆ ಬಂದ ಮೇಲೆ ಸ್ವಲ್ಪ ಇಡಿ, ನಾನು ಬರ್ತೇನೆ.
ಆಯ್ತಾಯ್ತು, ಹಾ, ತಿನ್ನಿ, ಆಯ್ತು. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ, ತುಂಬ ಹೃದಯದ ಧನ್ಯವಾದ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ಹೀಗೆ ಇರಲಿ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ. Thank you.